ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಂತ್ರದ ಪೂರ್ಣ ಫಲವನ್ನು ಪಡೆಯಲು ಮಂತ್ರ ಹೇಳುವ ಮುಂಚೆ ಯಾವುದಾದರೂ ತಯಾರಿ ಮಾಡ್ಕೋಬೇಕಾ? ಆ ತಯಾರಿಯಿಂದ ನಮಗೆ ಮಂತ್ರದ ಫಲ ವ್ಯತ್ಯಾಸ ಆಗೋದಿಲ್ಲ ಮತ್ತು ಆ ಮಂತ್ರದಲ್ಲಿ ದೊರೆಯುವ ಫಲ ಏನಿದೆ ಅದು ಕಡಿಮೆ ಆಗೋದಿಲ್ಲ ಅಥವಾ ಯಾವುದೇ ರೀತಿಯಾಗಿ ಬಾಧೆಗೆ ಒಳಗಾಗೋದಿಲ್ಲ. ಆ ರೀತಿಯಾಗಿ ಮಂತ್ರವನ್ನು ಪಠನೆ ಮಾಡುವ ಮುಂಚೆ ತಯಾರಿ ಮಾಡ್ಕೋಬೇಕಾ? ಮಾಡ್ಕೊಳ್ಳೋದಾದರೂ ಹೇಗೆ? ಮಾಡ್ಕೊಳ್ದಿದ್ರೆ ಏನಾಗುತ್ತೆ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಜೊತೆಗೆ ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಧೂಪದ ಪೌಡರ್ ಆಯಿಲ್ಗೆ ಸಂಬಂಧಪಟ್ಟಂತೆ ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಯಂತ್ರಗಳನ್ನು ಕೂಡ ಮಾಡಿಸ್ಬೋದು. ಅನುಕೂಲಕ್ಕೆ ಮತ್ತು ಸಮಸ್ಯೆಗಳ ಪರಿಹಾರಕ್ಕೆ ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಮಂತ್ರಗಳನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಪೂರ್ವ ತಯಾರಿಯನ್ನು ಮಾಡ್ಕೊಳ್ತಕ್ಕಂಥದ್ದು ವಿಶೇಷವಾಗಿ ಆಗಲೇಬೇಕು. ಯಾಕೆಂದರೆ ನೀವು ಒಂದು ವ್ರತ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಒಂದು ಹಬ್ಬ ಆಗಿರ್ಬೋದು, ಒಂದು ಜಾತ್ರೆ ಆಗಿರ್ಬೋದು, ಅಥವಾ ಒಂದು ಊರಲ್ಲಿ ಉತ್ಸವ ಆಗಿರಬಹುದು. ಅಂತಹ ಸಂದರ್ಭದಲ್ಲಿ ಮನೆಯ ಶುದ್ಧೀಕರಣ ಮತ್ತು ದೇಹದ ಶುದ್ಧೀಕರಣ ಮತ್ತು ವಸ್ತ್ರಗಳ ಶುದ್ಧೀಕರಣ, ಆಹಾರದಲ್ಲಿ ಶುದ್ಧೀಕರಣ ಇತ್ಯಾದಿ ಪೂಜಾ ಕೈಂಕರ್ಯಗಳಲ್ಲಿ ಹೆಚ್ಚಿನ ಜಾಗ್ರತೆಯನ್ನು ನೀವು ವಹಿಸ್ತಕ್ಕಂಥದ್ದನ್ನು ನೀವು ನೋಡೇ ಇರ್ತೀರ. ಇದನ್ನು ನಿಮ್ಗೆ ಯಾರೂ ಹೇಳಲೇಬೇಕಾಗಿಲ್ಲ. ಬದಲಿಗೆ ನಿಮ್ಮ ಕುಟುಂಬದಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ಅಥವಾ ನಿಮ್ಮ ಸುತ್ತಮುತ್ತಲ ವಾತಾವರಣದಲ್ಲಿ ಆಚರಣೆ ಮಾಡ್ತಕ್ಕಂಥ ಅಥವಾ ನಿಮಗೆ ತಿಳಿದಿರ್ತಕ್ಕಂತಹ ಈ ಒಂದು ಮುಖ್ಯ ವಾಣಿಯಾಗಿರುತ್ತೆ, ವಿಚಾರ ಆಗಿರುತ್ತೆ, ಇದು ಅನುಭವ ವೇದ್ಯವಾಗಿರ್ತಕ್ಕಂಥ ಸಂಗತಿಯಾಗಿರುತ್ತೆ. ಹಾಗೆಯೇ ವಿಶೇಷವಾಗಿ ನೀವು ಲೋಕಾದ್ಯಂತ ನೋಡುವುದಾದರೆ ನೂರರಲ್ಲಿ ತೊಂಬತ್ತು ಪ್ರತಿಶತ ಜನ ದೇವರನ್ನ ಪೂಜೆ ಮಾಡ್ತಕ್ಕಂಥವ್ರು ಮಂತ್ರಪಠನವನ್ನು ಹೆಚ್ಚು ಮಾಡೋದಿಲ್ಲ. ಮಂತ್ರಪಠನೆಯನ್ನು ಮಾಡ್ತಕ್ಕಂಥ ಜನರ ನೂರರಲ್ಲಿ ಒಂದು ಐವತ್ತು ಪ್ರತಿಶತ ಜನವನ್ನು ನಾವು ತಗೊಳ್ಳೋದಾದರೂ ಅಥವಾ ಅದಕ್ಕೆ ಕಡಿಮೆ ಪ್ರಮಾಣದಲ್ಲಿ ತಗೊಳ್ಳೋದಾದರೂ ತಯಾರಿನೂ ಕೂಡ ಖಂಡಿತ ಒಂದು ನೂರರಲ್ಲಿ ಇಪ್ಪತ್ತು ಪ್ರತಿಶತ ಜನ ಕೂಡ ತಯಾರಿ ಮಾಡ್ಕೊಳ್ಳೋದಿಲ್ಲ. ಆ ಒಂದು ಕಾರಣಕ್ಕೆ ಮಂತ್ರದ ಫಲ ಪ್ರಾರಂಭದಿಂದಲೇ ಅಶುದ್ಧವಾಗ್ತಕ್ಕಂಥ ಸಂದರ್ಭಗಳು ಹೆಚ್ಚಿರ್ತವೆ. ಕಾರಣ ಇಷ್ಟೇ, ಯಾವ ಮಂತ್ರದ ಫಲವನ್ನು ಹೇಳ್ತೀರಾ, ಯಾವುದೇ ಒಂದು ತಯಾರಿ ರಕ್ಷಣೆ ವಿಚಾರಗಳನ್ನು ಮಾಡಿಕೊಳ್ಳದೆ ಅಂಥ ಸಂದರ್ಭದಲ್ಲಿ ಅದರ ಫಲ ಅಂತೂ ಸಿಗುತ್ತೆ, ಅದ್ರ ಬೇರೆಯವ್ರು ಕದ್ಬಿಡ್ತಾರೆ. ಈಗ ನೀವು ಅಂಗಡಿಯಿಂದ ಏನೋ ಒಂದು ತಿನಿಸನ್ನು ತಂದಿದ್ದೀರಿ, ತಿಂಡಿ ತಿನಿಸನ್ನು ತಂದಿದ್ದೀರಿ, ನಿಮ್ಮ ಮನೆಯಲ್ಲಿ ಕಿಟಕಿ ಬಾಗಿಲು ಹಾಕಿಲ್ಲ, ಆಚೆ ಯಾವುದೋ ಒಂದು ಪಕ್ಷಿ ಇದೆ ಅಥವಾ ಯಾವುದೋ ಒಂದು ನಾಯಿ ಸಾಕಿದ್ದೀರಾ, ನೀವೇನೇ ತೆರೆದಿಟ್ಬಿಟ್ಟಿದ್ದೀರಾ, ನೀವು ಅದನ್ನು ಪ್ರೊಟೆಕ್ಟ್ ಮಾಡಲಿಲ್ಲ. ಹಣ್ಣೇನಾಗಿತ್ತು, ಅದು ಸ್ಮೆಲ್ಲು ತುಂಬ ಚೆನ್ನಾಗಿತ್ತು, ಸುವಾಸನೆ ಇತ್ತು, ಅಥವಾ ಸ್ವೀಟ್ಸ್ ಏನಾಗಿತ್ತು ಅದ್ರದ್ದು ಪರಿಮಳ ಇತ್ತು, ಅದರಿಂದ ಹಾಗೆ ಓಪನ್ ಸೇವನೆ ಮಾಡ್ತಾ ಅಲ್ವಾ. ಈಗ ನೀವೇನು ಮಾಡಿದ್ರಿ, ಅದನ್ನು ನೀವೇನೋ ತೊಗೊಂಡು ತೊಗೊಂಡು ಬಂದ್ರಿ, ಆದರೆ ಅದನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಮನಸ್ಥಿತಿ ನಿಮಗೆ ಬಂದಿರಲಿಲ್ಲ.
ಹಾಗಾಗಿ ನಿಮ್ಮ ಉದ್ದೇಶ ಸ್ವೀಕರಿಸಬೇಕು. ಆ ಒಂದು ಸ್ವೀಟನ್ನೇನಿದೆ, ಹಣ್ಣನ್ನೇನಿದೆ ಅದನ್ನು ಸ್ವೀಕರಿಸ್ಬೇಕು. ತಿನ್ನೋದಕ್ಕೆ ಅಂತಾನೆ ತಂದಿರ್ತೀರ, ಅದರದ್ದು ಸಿಗೋದಿಲ್ಲ. ಬದಲಿಗೆ ಬೇರೆ ಪ್ರಾಣಿಗಳಿದ್ರೆ, ಒಂದು ಗಿಳಿ ಸಾಕಿದ್ರಿ, ಅದೇನಾದ್ರು ಸ್ವೀಟ್ ತಿಂತು, ಆಗ ನಾಯಿ ಸಾಕಿದ್ರೆ ಅದೇನಾದರೂ ತಿಂತು ಬಂದು, ಆ ಅಂಥ ಸಂದರ್ಭದಲ್ಲಿ ಏನು ಮಾಡಲಿಕ್ಕಾಗತ್ತೆ? ಏನು ಮಾಡಲಿಕ್ಕಾಗೋದಿಲ್ಲ. ಇದು ಸಾಕಿರೋದಾದರೆ. ಆದರೆ ಬೇರೆ ಯಾವ್ದಾರ ಹಾನಿಕಾರಕ ಪ್ರಾಣಿಗಳಾಗಿರ್ಬೋದು ಅಥವಾ ಪಕ್ಷಿಗಳಾಗಿರ್ಬೋದು, ಬೇರೆ ಇನ್ನೇನಾದರೂ ಅದನ್ನು ತೊಗೊಬಿಟ್ರೆ, ಒಂದು ಸ್ವೀಟ್ಸು ಹಣ್ಣನ್ನು ತೊಗೊಬಿಟ್ರೆ ಏನು ಮಾಡ್ತೀರಾ ಅಲ್ವಾ? ಅದು ನೀವು ತಂದಂಥದ್ದು, ಶ್ರಮಪಟ್ಟಂಥದ್ದು, ಅದು ನಿಮಗೆ ಲಭ್ಯ ಆಗೋದಿಲ್ಲ. ಹಾಗೆಯೇ ಯಾರು ಮಂತ್ರವನ್ನು ಹೇಳ್ತಾರೆ ಅಂಥ ಸಂದರ್ಭದಲ್ಲಿ ಬೇರೆ ಇರ್ತಕ್ಕಂಥವು, ಅದು ಶುದ್ಧವಾದದ್ದೇ, ಶಕ್ತಿಯುತವಾದದ್ದೇ. ಬೇರೆ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅಥವಾ ಅಶುದ್ಧದ ಕಾರಣದಿಂದ ಬೇರೆ ಏನಾದರೂ ಮಾರ್ಗಗಳಿದ್ದರೆ, ಬೇರೆ ಯಾವ್ದಾದ್ರು ಶಕ್ತಿಗಳಿದ್ದರೆ ಅದನ್ನು ಸ್ವೀಕರಿಸ್ತಕ್ಕಂಥದ್ದಾಗುತ್ತೆ. ಹಾಗಾದರೆ ಮಂತ್ರಫಲ ನಿಮಗೆ ಸಿಗೋದಿಲ್ಲ. ಎಷ್ಟು ಜನ ಓ ನಾವು ಒಂದು ವರ್ಷದಿಂದ ಹೇಳ್ತಾ ಇದ್ದೀವಿ ಮಂತ್ರವ, ನಮಗೇನೂ ಆಗಿಲ್ಲ, ನಾವು ಒಂದೆರಡು ವರ್ಷ ಆಯಿತು ಅವ್ರು ಹೇಳ್ತಾರೆ ಅಂತ ನಾವು ಹೇಳಿದ್ವಿ, ಏನೂ ಆಗಿಲ್ಲ, ಸುಮ್ಮನೆ ಅದೆಲ್ಲ ಅಂತ ಹೇಳ್ತಾ ಇರ್ತಾರೆ. ಅವ್ರು ಹೇಳೋದು ಸತ್ಯನೇ ಇರುತ್ತೆ. ಅದಕ್ಕೆ ಅವರು ಪೂರ್ವ ತಯಾರಿ ಮಾಡ್ಕೊಂಡಿರೋದಿಲ್ಲ. ಅವ್ರು ಹೇಳ್ತಾನೆ ಇರ್ತಾರೆ, ಫಲ ಬರ್ತಾನೆ ಇರುತ್ತೆ, ಅದನ್ನ ಇನ್ನೊಬ್ಬರು ಕಿತ್ಕೋತಾನೆ ಇರ್ತಾರೆ, ಇವ್ರಿಗೆ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಯಾವುದೇ ಒಂದು ಮಂತ್ರದ ಫಲವನ್ನು ನೀವು ಪಡಿಬೇಕಂದ್ರೆ ಅದಕ್ಕೆ ನೀವು ಜಾತ್ರೆ, ಉತ್ಸವ, ಹಬ್ಬ ಹರಿದಿನಗಳಲ್ಲಿ ಒಂದು ವ್ರತ ನಿಯಮಾದಿಗಳನ್ನು ಮಾಡಿದ್ರೆ, ಅಥವಾ ನೀವು ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂತಂದರೆ ಒಂದು ಮಡಿ ಇತ್ಯಾದಿ ಏನು ಗಮನಿಸ್ತೀರಾ, ಸ್ನಾನ, ಶುದ್ಧ ಬಟ್ಟೆಗಳನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು, ಹೂವು ಹಣ್ಣು ಇತ್ಯಾದಿ ತಗೊಳ್ತಕ್ಕಂಥ ಒಂದು ನಿಯಮಗಳನ್ನೇನು ಪಾಲಿಸ್ತೀರಾ, ಅದೇ ರೀತಿಯಾಗಿ ಮಂತ್ರವನ್ನು ಹೇಳ್ತಕ್ಕಂಥದ್ದು ಇದು ಕಡಿಮೆ ಅಲ್ಲ, ಅದಕ್ಕಿಂತನೂ ಮಿಗಿಲಾದಂತಹ ಕಾರ್ಯ. ಏಕೆಂದರೆ ನೇರವಾಗಿ ಭಗವಂತನೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದತಕ್ಕಂಥ ಸಂದರ್ಭ. ಹಾಗಾಗಿ ನೀವು ಯಾವುದಾದ್ರೂ ಒಂದು ಶಕ್ತಿಶಾಲಿ ಮಂತ್ರಗಳನ್ನು ಹೇಳ್ತಾ ಇದ್ರೆ, ವೈದಿಕ ಮಂತ್ರಗಳನ್ನು ಹೇಳ್ತಾ ಇದ್ರೆ, ಶಾಬರ ಮಂತ್ರಗಳನ್ನು ಹೇಳ್ತಾ ಇದ್ರೆ, ಆ ಸಂದರ್ಭದಲ್ಲಿ ನೀವು ವಿಶೇಷವಾಗಿ ಕ್ಲಿಷ್ಟಕರ ಕಠಿಣಕರ ಮಂತ್ರಗಳನ್ನು ನೀವು ಹೇಳ್ತಾ ಇದ್ರೆ, ಸ್ತೋತ್ರಗಳನ್ನು ಹೇಳ್ತಾ ಇದ್ರೆ, ಕವಚ ಹೇಳ್ತಾ ಇದ್ರೆ, ಅನುಕೂಲಕ್ಕೆ, ಸಮಸ್ಯೆ ನಿವಾರಣೆಗೆ ಇತ್ಯಾದಿ ಇಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರೆ ಅದರ ಒಂದು ಫಲ ನಿಮಗೆ ಉಳ್ಕೊಳ್ಳುವಂತೆ ನಿಮ್ಮ ವಾತಾವರಣ ಚೆನ್ನಾಗಿರ್ಬೇಕು. ನೀವು ಪ್ರತಿದಿನ ಹೇಳ್ತಾ ಇದ್ದೀರಾ, ಒಪ್ಕೊಳ್ಳೋಣ, ಆದರೆ ಮನೆಯ ಶುದ್ಧೀಕರಣ ಇರಬೇಕು. ಹಾಗೆಯೇ ಒಬ್ಬರು ಹೋಗ್ತಾರೆ, ಕುಟುಂಬದಲ್ಲಿ ಇರ್ತಾರೆ, ಯಾರಾದರೂ ಡ್ರಿಂಕ್ಸ್ ಮಾಡ್ಕೊಂಡು ಬರ್ತಾರೆ, ಬೇಡದ ಜಾಗಗಳಿಗೆ ಹೋಗಿ ಬರ್ತಾರೆ, ಕಲುಷಿತ ಇರೋ ಜನರ ಮಧ್ಯೆ ಇರ್ತಾರೆ, ಅವರಲ್ಲಿ ಎನರ್ಜಿ ಇರುತ್ತಿಲ್ಲ, ವಾಮಾಚಾರ ಸಮಸ್ಯೆಗಳು ಇರ್ತಕ್ಕಂಥದ್ದು ಜನರೇ ಇರ್ತಾರೆ, ಅಥವಾ ದೋಷಗಳ ಕಾರಣದಿಂದ ಅವರಲ್ಲೇ ಆತ್ಮಗಳ ಸಮಸ್ಯೆ ಇರ್ತಾವೆ, ಅಂಥವ್ರ ಸಂಪರ್ಕ, ಒಡನಾಟ, ಊಟ, ತಿಂಡಿ, ಕೂರ್ತಕ್ಕಂಥದ್ದು, ನಿಲ್ತಕ್ಕಂಥದ್ದು, ಸ್ಪರ್ಶ ಇತ್ಯಾದಿ ಎಲ್ಲ ಕೂಡ ಆಗಿದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ನೀವು ಅಷ್ಟೊಂದು ಸಕಾರಾತ್ಮಕ ಮಾಡ್ಕೊಂಡಿದ್ರೆ ಅದು ಬಂದು ಅವರು ಮಲಿನಗೊಳಿಸ್ತಾರೆ. ಅವರು ಆ ಉದ್ದೇಶ ಇರೋದಿಲ್ಲ. ಮನೆ ಮನುಷ್ಯರು ಮನೆಗೆ ಬರದೆ ಎಲ್ಲಿಗೆ ಹೋಗ್ತಾರೆ ಅಲ್ವಾ? ಈ ರೀತಿಯಾಗೆಲ್ಲ ಇರುತ್ತೆ. ಆದರೆ ಯಾವೊಂದೋ ಒಂದು ದೈವಿಕ ಕಾರ್ಯವನ್ನು ನೀವು ಮಾಡ್ತೀರಾ, ಸಕಾರಾತ್ಮಕ ಪೂಜಾ ಕೈಂಕರ್ಯಗಳನ್ನು ಮಾಡ್ತೀರಾ, ಅದನ್ನು ಉಳಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಅಶುದ್ಧತೆಯನ್ನು ನಿರ್ಮಾಣ ಮಾಡ್ಕೋಬಾರ್ದು. ಅದು ಹೇಗಾಗತ್ತೆ ಅಶುದ್ಧತೆ ಅಂತ ನೀವು ಅನ್ಕೋಬೋದು. ಯಾವಾಗ ನೀವು ಪೂಜಾ ಕೈಂಕರ್ಯಗಳನ್ನು ಮಾಡ್ತೀರಾ, ಆಗ ಭಗವಂತ ಎಲ್ಲ ದಿಕ್ಕನ್ನು ಕೂಡ ನೋಡ್ತಾ ಇರ್ತಾನೆ, ಅದರಲ್ಲಿ ನೀವು ಒಬ್ಬರು ಇರ್ತೀರ. ಆದರೆ ಎಲ್ಲ ದಿಕ್ಕನ್ನು ನೋಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾವಾಗ ಮಂತ್ರಗಳ ಮೂಲಕ ಭಗವಂತನನ್ನು ಕರೀಲಿಕ್ಕೆ ಶುರು ಮಾಡ್ತೀರ, ಆಗ ನಿಮ್ಮ ಕಡೆ ದೃಷ್ಟಿ ಹಾಯಿಸ್ತಾರೆ. ಸೂರ್ಯದೇವ ಯಾವ ಒಂದು ದೇಶಕ್ಕೆ ಬೆಳಕನ್ನು ನೀಡ್ತಾ ಇರ್ತಾರೆ, ಅದಕ್ಕೆ ನಾವು ಸೂರ್ಯೋದಯ ಅಥವಾ ಬೆಳಗ್ಗೆ ಅಂತ ಕರಿತೇವೆ. ಯಾವ ದಿಕ್ಕಿನ ಕಡೆಗೆ ಸೂರ್ಯದೇವ ಇರೋದಿಲ್ಲ ಆ ಕಡೆ ಕತ್ತಲು ಅಂತ ನಾವು ಕರಿತೇವೆ. ಹಾಗೆ ಯಾವಾಗ ನೀವು ಮಂತ್ರ ಹೇಳಲಿಕ್ಕೆ ಪ್ರಾರಂಭ ಮಾಡ್ತೀವಿ ಆಗ ಬೆಳಕು, ಯಾವಾಗ ನೀವು ಮಂತ್ರ ಹೇಳಲಿಕ್ಕೆ ಪ್ರಾರಂಭ ಮಾಡ್ತೀರ ಆಗ ಬೆಳಕು, ಸೂರ್ಯೋದಯ ಆಗಿದೆ, ಹಗಲಾಗಿದೆ. ಅಂದರೆ ಭಗವಂತನ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ. ಆ ಸಂದರ್ಭದಲ್ಲಿ ಅದನ್ನು ಬೇರೆಯವರು ತೆಗೆದುಕೊಳ್ತಕ್ಕಂಥದ್ದು ಅಥವಾ ಶುದ್ಧ ಮಾಡ್ತಕ್ಕಂಥದ್ದು ಇದಿರುತ್ತೆ. ಆಗ ಏನಾಗುತ್ತೆ, ನಿಮ್ಮ ಮಂತ್ರದ ಫಲ ನಿಮಗೆ ಲಭ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಮನೆಯ ಶುದ್ಧತೆ, ಮನೆ ಜನರಿಗೆ ಆ ಒಂದು ವಿಚಾರ ವಿಷಯಗಳಲ್ಲಿ ಒಂದು ಸ್ವಲ್ಪ ನಿಯಮಗಳನ್ನು ಪಾಲಿಸಲಿಕ್ಕೆ ಹೇಳ್ತಕ್ಕಂಥದ್ದು ಅಥವಾ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಕಲುಷಿತ ಆಗ ವಾತಾವರಣ ಕಲುಷಿತ ಆಗದಂತೆ ನೋಡ್ಕೊಳ್ತಕ್ಕಂಥದ್ದು, ಇಂಥ ಆಚರಣೆಗಳ ತಯಾರಿಯನ್ನು ಮಾಡ್ಕೋಬೇಕು. ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅದರ ಪೂರ್ಣ ಫಲ ನಿಮಗೆ ಬೇಕು ಅಂದರೆ, ಈಗ ಪೂಜಾಗೃಹಕ್ಕೆ ನೀವು ಕಂಡು ಕಂಡಾಗೆ ಹೇಗೆ ಬೇಕು ಆಗ ಹೊರಗಡೆಯಿಂದ ಬಂದ ತಕ್ಷಣ ಒಂದು ಕೈಕಾಲು ತೊಳಿದೆ, ಮುಖ ತೊಳಿದೆ ಅಥವಾ ಸ್ನಾನವನ್ನು ಮಾಡದೆ ನೀವು ಪೂಜಾ ಮನೆಗೆ ಹೋಗೋದಿಲ್ಲ ಅಲ್ವಾ? ಅಂದರೆ ಒಂದು ನಿಯಮ ಅಂತ ಮಾಡ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಒಂದು ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಒಂದು ಪೂರ್ಣ ತಯಾರಿ ಎಂಬತಕ್ಕಂಥದ್ದು ನಿಮಗೆ ಬೇಕು. ಯಾಕೆಂದರೆ ಮಂತ್ರದ ಫಲ ಸಂಪೂರ್ಣವಾಗಿ ರಕ್ಷಿತವಾಗಿರಬೇಕು. ಸುರಕ್ಷತೆಯಿಂದ ನೀವು ಹೇಳ್ತಕ್ಕಂತಹ ಶ್ರಮ ಅಂದರೆ ಭಗವಂತನ ಸ್ಮರಣೆ ಮಾಡೋದಕ್ಕೆ ಆಯಸ್ಸನ್ನು ಕಳಿ ಕಳೀತಾ ಹೋಗುತ್ತೆ. ನಿಮ್ಮ ಜೀವನದ ಬೇರೆ ಕಾರ್ಯಗಳನ್ನು ಬಿಟ್ಟಿರ್ತೀರ. ಅಂಥ ಸಂದರ್ಭದಲ್ಲಿ ಮಂತ್ರ ಇತ್ಯಾದಿಗಳನ್ನು ನೀವು ಪಠನೆ ಮಾಡ್ತೀರ ಅಂದರೆ ನಿಮ್ಮಲ್ಲಿ ಸದುದ್ದೇಶ, ಸಕಾರಾತ್ಮಕತೆ ಎಂಬತಕ್ಕಂಥದ್ದಿರುತ್ತೆ ಅಂದಮೇಲೆ ಅದಕ್ಕೆ ಶುಭ ಫಲ ಇರಲೇಬೇಕು. ಹೀಗಿದ್ದಾಗ ಅದನ್ನು ಕಲುಷಿತ ಮಾಡ್ಕೋಬಾರ್ದು. ಅದರಿಂದಾಗಿ ರಕ್ಷಣೆಯನ್ನು ಮಾಡ್ಕೋಬೇಕು. ಭಗವಂತನಲ್ಲಿ ಸಂಕಲ್ಪದ ಮೂಲಕ ಕವಚವನ್ನು ನಿರ್ಮಾಣ ಮಾಡಿ ಅಂತ ಕೇಳಬೇಕು. ನಾವು ಪೂಜಾ ಮಾಡ್ತಕ್ಕಂಥದ್ದು, ಮಂತ್ರ ಹೇಳ್ತಕ್ಕಂಥ ಫಲವನ್ನು ನಮಗೆ ಕೊಡಿ, ಅದನ್ನು ಯಾರು ಕದೀಬಾರ್ದು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ. ನಮಗಿರ್ತಕ್ಕಂತಹ ನಿಮ್ಮ ಆಶೀರ್ವಾದ ಯಾವುದೇ ರೂಪದಲ್ಲೂ ಕೂಡ ಹಾನಿಯಾಗದಿರಲಿ, ನಾವು ಪ್ರಯತ್ನ ಮಾಡಿದ್ದು ನಮಗೆ ಸಿಗಲಿ. ಈ ರೀತಿಯಾದಂಥ ಸಂಕಲ್ಪಗಳನ್ನು ನೀವು ಮಾಡಿಕೊಂಡು ಯಾವಾಗ ಭಗವಂತನನ್ನು ಪ್ರಾರ್ಥನೆ ಮಾಡ್ತೀರಾ ಆಗದು ರಕ್ಷಣೆ ಆಗುತ್ತೆ. ಒಂದು ದಿನ ಆ ರೀತಿಯಾಗಿ ಮಾಡಿದ್ರೆ ಸಾಕ ಅಂದರೆ ಖಂಡಿತ ಇಲ್ಲ. ಪ್ರತಿದಿನ ನೀವು ಪೂಜಾ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ಮರಣೆಯನ್ನು ಮಾಡೋದು ಶ್ರೇಷ್ಠ ಶ್ರೇಷ್ಠ ಮತ್ತು ಅದು ಉತ್ತಮವಾದಂತಹ ಕಾರ್ಯವನ್ನು ಮಾಡುತ್ತೆ. ಏಕೆಂದರೆ ಪ್ರತಿದಿನದ ಸಂಕಲ್ಪ ಒಂದು ರೀತಿಯಾಗಿ ಭದ್ರಕೋಟೆಯನ್ನು ನಿರ್ಮಾಣ ಮಾಡುತ್ತೆ. ಆ ಅಂತಹ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಾಗಿರ್ಬೋದು, ಇತರರಾಗಿರ್ಬೋದು, ಅವರು ಮಂತ್ರವನ್ನು ಹೇಳ್ತಕ್ಕಂಥದ್ದಿದ್ದರೆ ಅವ್ರಿಗೂ ಸೇರಿಸಿ ನೀವು ಒಬ್ಬರೇ ಸಂಕಲ್ಪ ಮಾಡ್ಬೋದು ಅಥವಾ ಎಲ್ಲರೂ ಕೂಡ ಸಂಕಲ್ಪವನ್ನು ಮಾಡ್ಕೋಬೋದು. ಈ ರೀತಿಯಾಗಿ ಭಗವಂತನಲ್ಲೇ ಪ್ರಾರ್ಥನೆ ಮಾಡಿ, ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿ ರಕ್ಷಣೆಗೆ ಕವಚವನ್ನು ನಿರ್ಮಾಣ ಮಾಡಿಕೊಂಡು ನಂತರದಲ್ಲಿ ಆ ಮಂತ್ರದ ಫಲವನ್ನು ನೀವು ಪಡ್ಕೊಳ್ತಕ್ಕಂಥದ್ದು ಸೂಕ್ತವಾದದ್ದು, ಆಗ ಲಭ್ಯ ಆಗುತ್ತೆ. ಅಯ್ಯೋ, ನಾವು ಒಂದು ವರ್ಷದಿಂದಾನೂ ಹೇಳ್ತಾ ಇದ್ದೇವೆ, ಆದರೆ ನಮಗೇನೂ ಪ್ರಯೋಜನ ಆಗಿಲ್ಲ, ಅದೆಲ್ಲ ಸುಮ್ಮನೆ, ಇದೇನು ಹೇಳಲಿಕ್ಕೆ ಬರೋದಿಲ್ಲ ಆಗ. ಏಕೆಂದರೆ ಮಂತ್ರದ ಫಲ ನಿಮಗೆ ಲಭ್ಯ ಆಗುತ್ತೆ. ಅದಕ್ಕಿಂತ ಹೆಚ್ಚಿನ ಪೂಜೆಗಳು ಪ್ರಾರಂಭ ಆಗ್ತಾವೆ, ಮಂತ್ರ ಹೇಳೋದು ಪ್ರಾರಂಭ ಆಗುತ್ತೆ, ಆಚರಣೆಗಳು ಪ್ರಾರಂಭ ಆಗ್ತಾವೆ, ಅನುಕೂಲಗಳು ಲಭ್ಯ ಆಗ್ತಾವೆ, ಸಮಸ್ಯೆಗಳು ದೂರ ಆಗ್ತಾವೆ, ಕಷ್ಟಕಾರ್ಪಣ್ಯಗಳು ದೂರ ಆಗ್ತಾವೆ, ನಿಮಗಿರ್ತಕ್ಕಂಥ ದೋಷಗಳ ಬಗ್ಗೆ ಗೊತ್ತಾಗುತ್ತೆ, ಪರಿಹಾರದ ಬಗ್ಗೆ ನಿಮಗೆ ಗೊತ್ತಾಗುತ್ತೆ, ಅದಕ್ಕೆಲ್ಲ ಕಾರ್ಯ ಮಾಡಲಿಕ್ಕೆ ನಿಮಗೆ ಮನಸ್ಸಾಗುತ್ತೆ, ಅದಕ್ಕೆಲ್ಲ ಅನುಕೂಲಗಳು ಕೂಡ ಲಭ್ಯ ಆಗ್ತವೆ. ಕುಟುಂಬದಲ್ಲಿ ಆ ಒಂದು ಸ್ವಾಸ್ಥ್ಯ ಸುಂದರ ವಾತಾವರಣ ನಿರ್ಮಾಣ ಆಗುತ್ತೆ, ಹೊಂದಾಣಿಕೆ ನಿರ್ಮಾಣ ಆಗುತ್ತೆ, ದೈವಿಕ ಆಚರಣೆಗಳು ಹೆಚ್ಚಾಗ್ತವೆ. ಇಂಥದ್ದೆಲ್ಲ ಏನು ಸಕಾರಾತ್ಮಕ ಕಂಡು ಬರುತ್ತೆ. ಆಗ ದೈವ ಕೃಪೆ ಇದೆ, ಅದಕ್ಕೆ ನಿಮ್ಮ ಪೂಜೆಗೆ ಮಂತ್ರಕ್ಕೆ ರಕ್ಷಣೆ ದೊರೀತಾ ಇದೆ ಅಂತ ಅರ್ಥ. ಆ ಸಂದರ್ಭದಲ್ಲಿ ನಿಮ್ಮ ಮಂತ್ರದ ಕಾರ್ಯ ತುಂಬ ಸುಗಮವಾಗಿ ಸಕಾರಾತ್ಮಕವಾಗಿದೆ, ಭಗವಂತನ ಕೃಪೆಗೆ ಪಾತ್ರರಾಗಲಿಕ್ಕೆ ತುಂಬ ಅನುಕೂಲ ಇದೆ ಅಂತ ಅರ್ಥ ಅಂತ ಹೇಳ್ತಾ ಈ ರೀತಿಯಾಗಿ ರಕ್ಷಣೆಯನ್ನು ನೀವು ಮಾಡ್ಕೊಳ್ಳಿ. ಆ ಮಂತ್ರಗಳನ್ನು ಪಠಣೆ ಮಾಡ್ತಕ್ಕಂಥ ಪುಸ್ತಕಗಳನ್ನು ಶುದ್ಧವಾಗಿ ಒಂದೇ ಜಾಗದಲ್ಲಿ ಇಟ್ಕೊಳ್ತಕ್ಕಂಥದ್ದು ಮತ್ತು ಪಠಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಧ್ಯವಾದರೆ ಮೇಜುಗಳನ್ನು ಬಳಸ್ಬೋದು. ಒಂದು ವೇಳೆ ಆ ರೀತಿಯಾಗಿ ಇಲ್ಲ ಅಂದರೆ ಈಗ ಶುದ್ಧ ಹಸ್ತಗಳಲ್ಲೇ ಕೂಡ ಇಟ್ಕೊಂಡು ಪಠಣೆಯನ್ನು ಮಾಡಿ ನಂತರ ನಮಸ್ಕಾರ ಮಾಡಿ ಅದನ್ನು ಒಂದು ಶುದ್ಧ ಜಾಗದಲ್ಲಿ ಇಟ್ಕೋಬೋದು. ಈ ರೀತಿಯಾಗಿ ಮಂತ್ರಗಳನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕೆಲ ಆಚರಣೆಗಳನ್ನು ಅವಶ್ಯವಾಗಿ ನಿರ್ವಹಿಸೋದ್ರಿಂದ ಅನುಕೂಲ ಲಭ್ಯ ಆಗುತ್ತೆ. ಭಕ್ತಿಯನ್ನು ಹೆಚ್ಚು ಮಾಡಿ, ಪೂಜಾ ಕೈಂಕರ್ಯಗಳನ್ನು ಹೆಚ್ಚು ಮಾಡಿ, ದೀಪವನ್ನು ಬೆಳಗ್ತಕ್ಕಂಥದ್ದು ಮತ್ತು ನೈವೇದ್ಯವನ್ನು ಮಾಡ್ತಕ್ಕಂಥದ್ದು, ಸಾತ್ವಿಕ ಸಕಾರಾತ್ಮಕ ನೈವೇದ್ಯವನ್ನು ಮಾಡ್ತಕ್ಕಂಥದ್ದು ಅವಶ್ಯಕವಾಗಿ ಬೇಕು ಅಂತ ಹೇಳ್ತಾ, ಅಂತಹ ಮಂತ್ರದ ಫಲವನ್ನು ಯೋಗ್ಯ ಕಾರ್ಯಗಳಿಗೆ, ನಿಮ್ಮ ಇಷ್ಟಾರ್ಥಗಳಿಗೆ ಮತ್ತು ಕಷ್ಟ ಕಾರ್ಪಣ್ಯಗಳ ನಿವಾರಣೆಗೆ ಬಳಸಿ ಮತ್ತು ದೈವಿಕ ಆರಾ ಆರಾಧನೆಯನ್ನು ಬಿಡಬೇಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.